ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಸುದ್ದಿಯನ್ನ ಶುರು ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡಿಬಿಡ್ತೀವಿ. ನಿರೂಪಕಿ aparna ಅಂದ್ರೆ ಅವರ ಮೇಲೆ ಎಲ್ಲಿಲ್ಲದ ಅಪಾರ ಗೌರವ ನಮಗೂ ಇದೆ. ಅವರ ಹೆಸರಿಗೆ ಸಣ್ಣದೊಂದು ಕಪ್ಪು ಚುಕ್ಕೆ ಇಡುವಂತ ಕೆಲಸವನ್ನ ನಾವು ಕೂಡ ಮಾಡ್ತಿಲ್ಲ, ಹಿಂದೆಯೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ. ಈಗ ನಟಿ aparna ನಮ್ಮ ಜೊತೆಗಿಲ್ಲ, ಹೀಗಾಗಿ ಅವರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳ್ಕೊಳ್ಳೋಣ ಅಂತಷ್ಟೇ. ಅವರೇ ಇಲ್ಲದಿದ್ದ ಮೇಲೆ ಅವರ ಹಿಂದಿನ ದಿನಗಳನ್ನ ಯಾಕೆ ಕೆದಕ್ತೀರಾ ಅಂತ ಪ್ರಶ್ನೆ ಮಾಡಬಹುದು. ಆದ್ರೆ ಅವರು ಅನುಭವಿಸಿದ ಕಷ್ಟಗಳ ಬಗ್ಗೆ ಹೇಳೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ಸದಾ ಎಲ್ಲರ ಮುಂದೆ ಹಸನ್ಮುಖಿಯಾಗಿದ್ದ ಆ ಜೀವ ಎಷ್ಟು ನೋವು ಅನುಭವಿಸಿತ್ತು ಅನ್ನೋದು ನಮಗೂ ನಿಮಗೂ ಗೊತ್ತಾಗಬೇಕು ಅಲ್ವಾ? ಇಲ್ಲಿ ಅವರ ವೈಯಕ್ತಿಕ ನಿಲುವಿನ ಬಗ್ಗೆ ನಾವು ಒಂದೇ ಒಂದು ಸಣ್ಣ ಪ್ರಶ್ನೆಯನ್ನು ಮಾಡ್ತಿಲ್ಲ. ಆದ್ರೆ ಆ ಹೆಣ್ಮಗಳು ಮದುವೆ ಅನ್ನೋ ಬಂಧಕ್ಕೆ ಸಿಲುಕಿ ಹೇಗೆಲ್ಲ ಕಷ್ಟ ಅನುಭವಿಸಿದ್ರು ಅನ್ನೋದನ್ನ ಹೇಳೋದಷ್ಟೇ ನಮ್ಮ ಉದ್ದೇಶ. ಈ ಸ್ಟೋರಿಯನ್ನ ನೀವು ನೋಡಿ ಆದಮೇಲೆ ಮೊನ್ನೆ ಮೊನ್ನೆಯಷ್ಟೇ ಒಂದು ಸ್ಟೋರಿ ಮಾಡಿದ್ವಿ. ಅದರಲ್ಲಿ ನಾಗರಾಜ್ ವಸ್ತಾರೆ ಮತ್ತು aparna ಅವರ ಅಪರೂಪದ ಬಾಂಧವ್ಯದ ಬಗ್ಗೆ ಹೇಳಿದ್ವಿ. ಗಂಡ ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ತೋರಿಸಿ ಕೊಟ್ಟವರು ಈ ಎರಡು ಜೀವಗಳು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿದ್ವಿ. ಆ ಸ್ಟೋರಿಯನ್ನ ನೋಡ್ಬಿಡಿ, ಆಗ ಗೊತ್ತಾಗುತ್ತೆ ನಾವು ಈ ಸ್ಟೋರಿ ಮಾಡೋ ಉದ್ದೇಶ ಸಮಾಜದಲ್ಲಿ ಎಂತೆಂಥವರು ಇದ್ದಾರೆ, ನಮ್ಮ ನಿಮ್ಮ ಮುಂದೆ ಸದಾ ನಗ್ನಗ್ತಾ ಇದ್ದವರಲ್ಲೂ ಅದೆಂಥ ನೋವುಗಳು ಇದ್ವು ಅನ್ನೋದು. aparna ಅವರ ಮೊದಲ ಗಂಡನ ಬಗ್ಗೆ ಹೇಳೋಕೆ ಹೊರಟಾಗ ಇದನ್ನ ಹೇಳಬೇಕು ಅನ್ನಿಸ್ತು, ಸೊ ಹೇಳಿದ್ವಿ ಅಷ್ಟೇ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅಂತಾರೆ. ಇವರಿಗೆ ಇವರೇ ಗಂಡ ಆಗಬೇಕು, ಇವರ ಜೊತೆ ಇವರೇ ಬಾಳ್ಬೇಕು ಅಂತ ಮೊದಲೇ ಆ ಭಗವಂತ ನಿರ್ಧರಿಸಿರ್ತಾನೆ ಅಂತಾರೆ. ಹೀಗಾಗಿನೇ ಹೇಳೋದಲ್ವಾ, marriage is made in heaven ಅಂತ. ಆದ್ರೆ ಕೆಲವೊಬ್ಬರ ಪಾಲಿಗೆ ಇದು ಅಕ್ಷರಶಃ ತಪ್ಪು. ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯವಾಗಿರಲ್ಲ, ನರಕದಲ್ಲಿ ನಿಶ್ಚಯವಾಗಿರುತ್ತೇನೋ ಅನ್ಸ್ಬಿಡುತ್ತೆ. ಯಾಕಂದ್ರೆ ಮದುವೆ ಆದಮೇಲೆ ಅವರ ಬದುಕು ಕೂಡ ನರಕ ಆಗ್ಬಿಟ್ಟಿರುತ್ತೆ. ಒಂದೇ ಒಂದು ದಿನ ಇರಲಿ, ಒಂದೇ ಒಂದು ಕ್ಷಣವೂ ನೆಮ್ಮದಿಯಾಗಿರೋದಿಲ್ಲ. ಹೆಸರಿಗಷ್ಟೇ ಗಂಡ ಹೆಂಡತಿ, ಶತ್ರುಗಳಿಗಿಂತಲೂ ಕಡೆಯಾಗಿರ್ತಾರೆ. ಅದರಲ್ಲೂ ಕೆಲವೊಬ್ಬ ಹೆಣ್ಣುಮಕ್ಕಳ ಸ್ಥಿತಿಯನ್ನ ನೆನ್ಸ್ಕೊಂಡ್ರೆ ಕರುಳು ಹಿಂಡಿದಂತಾಗುತ್ತೆ. ಥೂ, ಇಂಥ ಪಾಪಿಗಳು ಭೂಮಿ ಮೇಲೆ ಇದಾರ ಅನ್ಸ್ಬಿಡುತ್ತೆ. ಹೆಣ್ಣನ್ನ ದೇವತೆ ಅಂತ ಪೂಜಿಸೋ ನಾಡು ನಮ್ಮದು. ಆದ್ರೆ ಅದೇ ಹೆಣ್ಣನ್ನ ಕಾಲಿನ ಕಸಕ್ಕಿಂತಲೂ ಕೀಳಾಗಿ ನೋಡೋರಿದ್ದಾರೆ. ಆತ್ಮೀಯರೇ, ಸೇಮ್ ಇಂತಹದೇ ನರಕದ ಸ್ಥಿತಿಯನ್ನ ನಟಿ ಕಮ್ ನಿರೂಪಕಿ aparna ಕೂಡ ನೋಡಿದ್ರು. ಮದುವೆಯಾದ ಗಂಡ ಇವರ ಪಾಲಿಗೆ ಗಂಡನಾಗಿರ್ಲಿಲ್ಲ. ಹೆತ್ತವರನ್ನ ಬಿಟ್ಟು ಬಂದಿದ್ದಾಳೆ, ತನ್ನವರಿಂದ ದೂರವಾಗಿ ಯಾರೂ ಗೊತ್ತಿರದ ದೂರದ ಊರಿಗೆ ಬಂದಿದ್ದಾಳೆ ಅಂತ ಸಣ್ಣದೊಂದು ಪಶ್ಚಾತ್ತಾಪವೂ ಇಲ್ಲದಂತೆ ನೋಡ್ಕೊಂಡಿದ್ದ.
ಮದುವೆಯಾದ ಕೆಲವೇ ಕೆಲವು ದಿನಗಳಲ್ಲಿ ಬದುಕೇ ಸಾಕು ಅನ್ನೋ ಹಂತಕ್ಕೆ ಹೋಗಿದ್ರು aparna. ಆತ್ಮೀಯರೇ, aparna ಅವರ ತಂದೆ KS Ramaswamy cinema ಪತ್ರಕರ್ತರು ಆಗಿದ್ದವರು. ತಾಯಿ ಪದ್ಮಿನಿ, ತಮ್ಮನ ಹೆಸರು ಚೈತನ್ಯ. aparna ಹುಟ್ಟಿದ್ದೆಲ್ಲಿ, ಓದಿದ್ದೆಲ್ಲಿ, ಸಿನಿಮಾ ರಂಗಕ್ಕೆ ಬಂದಿದ್ದ ಹೇಗೆ, ಇದೆಲ್ಲವನ್ನ ಈ ಹಿಂದಿನ ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಈಗ ಮತ್ತದನ್ನೇ ಹೇಳೋ ಕೆಲಸ ಮಾಡಲ್ಲ, ಸೀದಾ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಈಗೆಲ್ಲ ಹೇಗಾಗಿದೆ ಅಂದ್ರೆ ಯಾರೇ ಆಗಿರ್ಲಿ, ಅದು ಗಂಡಸರೇ ಆಗಲಿ ಹೆಂಗಸರೇ ಆಗಲಿ, ಅವರ ಬದುಕಲ್ಲಿ ಕಹಿ ಘಟನೆಗಳು ನಡೆದ್ವು ಅಂದ್ರೆ ಮನೆಯವರಿಗಿಂತ ಮುಂಚೆಯೇ ಮಾಧ್ಯಮಕ್ಕೆ ಗೊತ್ತಾಗಿ ಹೋಗಿರುತ್ತೆ. ತಾವೇ ತಮ್ಮ ವೈಯಕ್ತಿಕ ಬದುಕಿನ ವಿಷಯವನ್ನೆಲ್ಲ ಡಂಗೂರ ಸಾರ್ಕೊಂಡಿರ್ತಾರೆ. ಅದರಲ್ಲೂ ಕಿರುಕುಳದಂಥ ಪ್ರಕರಣಗಳು ನಡೆದ್ರಂತೂ ಮುಗ್ದೇ ಹೋಯಿತು, ಇಡೀ ಪ್ರಪಂಚಕ್ಕೆ ಗೊತ್ತಾಗುವಂತ ಬಿಡುತ್ತೆ. ಮೊನ್ನೆ ಮೊನ್ನೆಯಷ್ಟೇ ಯುವರಾಜ್ ಕುಮಾರ್ ಡಿವೋರ್ಸ್ ಅರ್ಜಿ ಸಲ್ಲಿಸಿದ್ದು ದೊಡ್ಡ ಸುದ್ದಿಯಾಗಿತ್ತು. ಅದರಲ್ಲೂ ಗಂಡ ಹೆಂಡತಿ ಮಧ್ಯೆ ಏನೆಲ್ಲ ನಡೆದಿತ್ತು ಅನ್ನೋದನ್ನ ಕೇಳಿನೇ ಜನ ಶಾಕ್ ಆಗಿದ್ರು. ಆದ್ರೆ aparna ಇಂಥವುಗಳಿಗೆಲ್ಲ ತದ್ವಿರುದ್ಧ. ತನ್ನ ಬದುಕಲ್ಲಿ ನಡೆಯಬಾರದ ಕ್ಷಣ ನಡೆದ್ರೂ ಒಮ್ಮೆ ಕೂಡ ಯಾರ ಮುಂದೆಯೂ ಹೇಳ್ಕೊಂಡವರಲ್ಲ. ತಮ್ಮ ಖಾಸಗಿ ಬದುಕಿನ ಕ್ಷಣಗಳನ್ನ ಸಮಾಜದ ಮುಂದೆ ತೆರೆದಿಟ್ಟವರಲ್ಲ. ಆದಷ್ಟು ಅವರ ವೈಯಕ್ತಿಕ ಜೀವನವನ್ನ ಬಹಳ ಖಾಸಗಿಯಾಗಿ ಇಟ್ಟವರು ಅವರು. ಆತ್ಮೀಯರೇ, ಅದು ಅಪರ್ಣಾಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಬೇಡಿಕೆ ಇದ್ದ ಟೈಮ್. ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು, ಸೀರಿಯಲ್ಗಳಲ್ಲೂ ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ರು. ಇದೇ ಟೈಮ್ನಲ್ಲೇ ಮಗಳಿಗೆ ಮದುವೆ ಮಾಡಬೇಕು ಅಂತ ಹೆತ್ತವರು ನಿರ್ಧರಿಸ್ತಾರೆ. ಯಾರೋ ಪರಿಚಯಸ್ಥರು ತಂದ ಸಂಬಂಧವೊಂದು ಮನೆಯವರಿಗೆಲ್ಲ ಇಷ್ಟವಾಗಿ ಹೋಗುತ್ತೆ. ಆಗಿನ ಕಾಲದಲ್ಲಿ ಒಂದು ಟ್ರೆಂಡ್ ಸೃಷ್ಟಿಯಾಗಿತ್ತು, ತಮ್ಮ ಮಕ್ಕಳನ್ನ ಅಮೆರಿಕಾದಲ್ಲಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿಕೊಡ್ಬೇಕು ಅನ್ನೋದು. ಇದು aparna ಅವರ ತಂದೆ ತಾಯಿಗೆ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಪರ್ಣಾಗೆ ಬಂದಿದ್ದು ಮಾತ್ರ ಅಮೆರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗನ ಸಂಬಂಧವೇ. ಅದ್ಧೂರಿಯಾಗಿ ಮದುವೆ ಆಗುತ್ತೆ. ಕೊನೆಗೆ ಗಂಡನ ಜೊತೆ aparna ಕೂಡ ಅಮೆರಿಕಾಗೆ ಹೋಗ್ತಾರೆ. ಹೊಸ ದೇಶ, ಹೊಸ ಜನ, ತನ್ನೋರು ಅನ್ನೋರು ಯಾರೂ ಇರ್ಲಿಲ್ಲ. ಗಂಡನನ್ನ ಬಿಟ್ರೆ ಬೇರೆ ಯಾರೂ ಗೊತ್ತಿಲ್ಲ. 2 ವರ್ಷಗಳ ಕಾಲ ಅಮೆರಿಕಾದಲ್ಲಿ ಗಂಡನ ಜೊತೆ ಸಂಸಾರ ನಡೆಸ್ತಾರೆ. ಆದ್ರೆ ಆ 2 ವರ್ಷ aparna ಪಾಲಿಗೆ ನರಕದ ಕ್ಷಣಗಳಾಗಿದ್ದವು. ಒಂದೇ ಒಂದು ದಿನವೂ ನೆಮ್ಮದಿ ಇರಲಿಲ್ಲ. ಕಣ್ಣಲ್ಲಿ ಕಣ್ಣಾಗಿ ನೋಡ್ಕೋತೀನಿ ಅಂತ ಮದುವೆಯಾದ ಪರಮ ಪಾಪಿ ಕೊಡಬಾರದ ಹಿಂಸೆ ಕೊಡ್ತಾನೆ. ಕುಂತ್ರು ತಪ್ಪು, ನಿಂತ್ರು ತಪ್ಪು. ಅಪರ್ಣಾಗೆ ಈ ಜೀವನವೇ ಸಾಕು ಅಂತ ಒಮ್ಮೊಮ್ಮೆ ಅನ್ಸ್ ಹೋಗಿತ್ತು. ಆದ್ರೆ aparna ತುಂಬಾನೇ ಗಟ್ಟಿಗಿತ್ತಿ ಅಂತ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ವಿರುದ್ಧವೇ 2 ವರ್ಷ ಹೋರಾಡಿದವರು ಇವರು. ಇನ್ನು ಗಂಡನ ಜೊತೆ ಹೋರಾಟ ಮಾಡಲ್ವಾ ಹೇಳಿ? ಯಾವಾಗ ಸಂಸಾರ ಸರಿ ಹೋಗಲ್ಲ, ನನ್ ಬದುಕು ಸರ್ವನಾಶ ಆಗುತ್ತೆ ಅನ್ನೋದು ಗೊತ್ತಾಯ್ತು. ಅಮೆರಿಕ ಗಂಡನಿಂದ ದೂರವಾಗಿ ಬಿಡ್ತಾರೆ. ಬಳಿಕ 2003ರಲ್ಲಿ ಇವರ ಬಾಳಿಗೆ ಬೆಳಕಾಗಿ ಬಂದವರೇ ನಾಗರಾಜ್ ವಸ್ತಾರೆ. ನಾಗರಾಜ್ ವಸ್ತಾರೆ ಮತ್ತು aparna ಅವರದ್ದು ಸ್ವರ್ಗದಲ್ಲಿ ನಿಶ್ಚಯಿಸಿದ ಸಂಬಂಧ ಆಗಿತ್ತು. ಯಾಕಂದ್ರೆ aparna ಬದುಕಿದಷ್ಟು ದಿನವೂ ಗಂಡನ ಜೊತೆ ಸ್ವರ್ಗದಲ್ಲೇ ದಿನ ಕಳೆದಂತೆ ಇದ್ರು. ಪತ್ನಿಗೆ ಗಂಡನೇ ಮಗುವಾಗಿ, ಗಂಡನಿಗೆ ಮಡದಿಯೇ ಮಗುವಾಗಿ ಜೀವನ ನಡೆಸಿ ಗಂಡ ಹೆಂಡತಿ ಅಂದ್ರೆ ಹೇಗಿರಬೇಕು ಅಂತ ಮಾದರಿಯಾಗಿದ್ದವರು ಇವರು. ಈಗ aparna ನಮ್ ಜೊತೆಗಿಲ್ಲ, ಆದ್ರೆ ನಾಗರಾಜ್ ವಸ್ತಾರೆಯವರು ಇದನ್ನ ಹೇಗೆ ಸಹಿಸಿಕೊಳ್ತಾರೋ ಇದನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಮುದ್ದಿನ ಮಡದಿ ಇಲ್ಲ ಅನ್ನೋ ನೋವನ್ನ ವಸ್ತಾರೆಯವರಿಗೆ ಸಹಿಸಿಕೊಳ್ಳುವ ಶಕ್ತಿಯನ್ನ ಆ ದೇವರು ಕೊಡಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.